ಸ್ಯಾಂಡಲ್ವುಡ್ ಸ್ಟಾರ್ ನಟಿ ಹರ್ಷಿಕಾ ಪೂಣಚ್ಚ ಹಾಗೂ bhuvanponnanna ತಮ್ಮ ಮುದ್ದಾದ ಮಗಳ ನಾಮಕರಣ ಶಾಸ್ತ್ರ ಮಾಡಿದ್ದಾರೆ. ಕೊಡಗಿನ ವಿರಾಜಪೇಟೆಯಲ್ಲಿ ಮಗಳ ನಾಮಕರಣ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದು, ಸ್ಯಾಂಡಲ್ವುಡ್ನ ಅನೇಕ ನಟ ನಟಿಯರು ಬಂದು ಹಾರೈಸಿದ್ದಾರೆ. ಇನ್ನು ಮಗಳಿಗೆ ಇವರು ತ್ರಿದೇವಿ ಪೊನ್ನಕ್ಕ ಎಂಬ ಹೆಸರನ್ನ ಇಟ್ಟಿದ್ದಾರೆ. ಈ ಹೆಸರಿನ ಅರ್ಥ ಏನು ಅಂತ ನೋಡೋದಾದ್ರೆ, ತ್ರಿದೇವಿ ಪೊನ್ನಕ್ಕ ಅವರು ಜನಿಸಿದ ಜನ್ಮ ದಿನಾಂಕ ಮತ್ತು ಸಮಯದ ಪ್ರಕಾರ ಬಲವಾದ ಸಂಖ್ಯೆ ಮೂರು ಆಗಿದೆಯಂತೆ. ಇನ್ನು ದೇವಿ ಅಂತ ಅಂದ್ರೆ navaratri ಮೊದಲನೇ ದಿನದಂದು ಜನಿಸಿದ್ದಕ್ಕೆ ದೇವಿ ಅಂತ ಇಡಲಾಗಿದೆ. ಹೀಗಾಗಿ ತ್ರಿದೇವಿ ಎಂಬ ಹೆಸರನ್ನ ಇಡಲಾಗಿದೆಯಂತೆ. ಇನ್ನು ಹರ್ಷಿಕಾ ಪೂಣಚ್ಚ ಇದರ ವಿವರಣೆಯನ್ನ ಕೂಡ ತಮ್ಮ ಇನ್ಸ್ಟಾ ಖಾತೆಯಲ್ಲಿ ಬರೆದುಕೊಂಡಿದ್ದಾರೆ. ಪೊನ್ನಕ್ಕ ಈ ಪದ ಅವಳ ಪೋಷಕರಿಬ್ಬರ ಅಂದ್ರೆ bhuvanponnanna ಹಾಗೂ harshika poonacha ಅವರ ಹೆಸರುಗಳಿಂದ ಮಿಶ್ರಣವಾಗಿದೆ. Ponnanna plus Harshika Poonacha is equal to Ponnakka ಎಂಬ ಅರ್ಥ ಅಂತೆ. ಇನ್ನು ಇದರ ಜೊತೆಗೆ ಹಿಂದೂ ಧರ್ಮದಲ್ಲಿ ತ್ರಿದೇವಿ ಎಂಬ ಪದ ಮೂರು ದೇವತೆಗಳದ್ದಾಗಿರುತ್ತೆ. ಸರಸ್ವತಿ, ಲಕ್ಷ್ಮಿ ಮತ್ತು ಪಾರ್ವತಿ ಅಥವಾ ದುರ್ಗೆ. ಜೊತೆಗೆ ಜ್ಞಾನ, ಸಂಪತ್ತು, ಸಮೃದ್ಧಿ, ಶಕ್ತಿ, ಪ್ರೀತಿಯನ್ನ ಪ್ರತಿನಿಧಿಸುತ್ತೆ. ಹೀಗಂತ ಹರ್ಷಿಕಾ ಪೂಣಚ್ಚ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ.